ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಸಿಂಹ ಸ್ವಪ್ನವಾಗಿ ಕಾಡಿದ ಗಂಡುಗಲಿ, ಕನ್ನಡದ ಕಲಿಶೂರ ಸಂಗೊಳ್ಳಿ ರಾಯಣ್ಣ ಎಲ್ಲರಿಗೂ ತಿಳಿದ ವಿಷಯ. ಆದರೆ ಕಿತ್ತೂರಿನ ರಾಣಿ ಚೆನ್ನಮ್ಮನ ಬಲಗೈ ಬಂಟ ರಾಯಣ್ಣನಿಗೆ ರಾಜ್ಯ ಸರ್ಕಾರ ಸಿಂಹ ಸ್ವಪ್ನವಾಗಿ ಕಾಡ್ತಾ ಇದೆ. ಖಾನಾಪುರ ತಾಲೂಕಿನ ನಂದಗಡದಲ್ಲಿನ ಸಂಗೊಳ್ಳಿ ರಾಯಣ್ಣ ಅಭಿವೃದ್ಧಿ ಪ್ರಾಧಿಕಾರ ಸದ್ಯ ನಿದ್ರಾವಸ್ಥೆಯಲ್ಲಿದೆ. ರಾಯಣ್ಣನನ್ನ ಗಲ್ಲಿಗೇರಿಸಿದ ಸಮಾಧಿಯಲ್ಲಿ ನಿರ್ಮಾಣವಾಗ್ತಾ ಇರುವ ಮ್ಯೂಸಿಯಂ ತನ್ನ ಪ್ರಗತಿಯನ್ನ ಮರೆತು ಮೌನ ವಹಿಸಿದೆ. ಇವೆಲ್ಲದಕ್ಕೂ ಕಾರಣ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ನೀಡಿದ 5 ಗ್ಯಾರಂಟಿಗಳ ಪರಿಣಾಮವಾಗಿದೆ ಎನ್ನುವ ಆರೋಪ ಸಾರ್ವಜನಿಕರು ಮಾಡ್ತಾ ಇದ್ದಾರೆ. ಈ ಮೊದಲು ರಾಜ್ಯದಲ್ಲಿ ಸರ್ಕಾರವಿದ್ದ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿದ್ದರು. 2017-18ರಲ್ಲಿ ಖಾನಾಪುರ ತಾಲೂಕಿನ ನಂದಗಡ ಗ್ರಾಮದಲ್ಲಿನ ಸಂಗೊಳ್ಳಿ ರಾಯಣ್ಣನನ್ನ ಗಲ್ಲಿಗೇರಿಸಿದ ಸ್ಥಳದಲ್ಲಿ ಸುಮಾರು 13 ಎಕರೆ ವಿಶಾಲ ಪ್ರದೇಶದಲ್ಲಿ ರಾಯಣ್ಣನ ಕುರಿತಾದ ಅದ್ಭುತವಾದ ಮ್ಯೂಸಿಯಂ ನಿರ್ಮಾಣಕ್ಕೆ ಚಾಲನೆ ನೀಡಿತು. ಸದ್ಯ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ಸರ್ಕಾರ ನಡೆಸ್ತಾ ಇದ್ದಾರೆ. ಆದರೆ ನಂದಗಡದ ಈ ಐತಿಹಾಸಿಕ ಮ್ಯೂಸಿಯಂ ತನ್ನ ಗುರಿಯನ್ನ ಮೊಟಕುಗೊಳಿಸಿ ಅದರ ಅಭಿವೃದ್ಧಿಗೆ ಹಣವಿಲ್ಲದೆ ನಾಡಿನ ಜನರ ಮೌನ ಮುರಿಯ ತೊಡಗಿದೆ. ಸ್ಥಳೀಯರು ಹಾಗೂ ರಾಯಣ್ಣನ ಅಭಿಮಾನಿಗಳು ಇದು ಅಭಿವೃದ್ಧಿಯಾದರೆ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಯಣ್ಣನ ಕೀರ್ತಿ ಪಸರಿಸುತ್ತೆ, ಇದೊಂದು ಉತ್ತಮ ಪ್ರವಾಸಿ ತಾಣವಾಗಿ ಅಭಿವೃದ್ಧಿ ಹೊಂದುತ್ತದೆ ಎನ್ನುವ ಆಶಾಭಾವನೆಗೆ ಸರ್ಕಾರ ತಣ್ಣೀರು ಎರಚಿದಂತಾಗಿದೆ. ಕಳೆದ 8 ವರ್ಷಗಳಿಂದ 60% ಅಭಿವೃದ್ಧಿ ಕಂಡಿರುವ ರಾಯಣ್ಣನ ಮ್ಯೂಸಿಯಂ ಮುಂದಿನ ಅಭಿವೃದ್ಧಿ ಕಾಣದೆ ಕೈಚಲ್ಲಿ ಕುಳಿತಿದೆ. ಸಂಬಂಧಿಸಿದ ಜನಪ್ರತಿನಿಧಿಗಳು ಹಾಗೂ ರಾಜ್ಯ ಸರ್ಕಾರ ಇತ್ತ ಗಮನ ಹರಿಸಿ ಬರಲಿರುವ ರಾಯಣ್ಣನ ಜಯಂತಿಯ ಅವಧಿಯಲ್ಲಿ ಈ ಮ್ಯೂಸಿಯಂ ಅಭಿವೃದ್ಧಿಪಡಿಸುವುದು ಸೂಕ್ತ. ರಾಯಣ್ಣನ ಪ್ರತಿಷ್ಠಾಪನೆ ಸ್ಥಾಪನೆಯಾದ ನಂತರ ನಂದಗಡದ ಸಮಾಧಿ ಸ್ಥಳ ಅಭಿವೃದ್ಧಿಗೆ 5.32 ಕೋಟಿ ರೂಪಾಯಿ ಬಿಡುಗಡೆಯಾಗಿದೆ. ಹೇಳಿಕೊಳ್ಳುವಂತ ಯಾವ ಅಭಿವೃದ್ಧಿಯೂ ಕಂಡಿಲ್ಲ. ಇನ್ನು ರಾಯಣ್ಣ ಹಾಗೂ ಆತನ 7 ಜನರ ಸಹಚರರನ್ನ ಗಲ್ಲಿಗೇರಿಸಿ ಸ್ಥಳದ ಮ್ಯೂಸಿಯಂ ಅಭಿವೃದ್ಧಿ ಕಾಣದೇ ಇರೋದಕ್ಕೆ ನಾನಾ ಅನುಮಾನಕ್ಕೆ ಕಾರಣವಾಗಿದೆ. 5 ಗ್ಯಾರಂಟಿಯಲ್ಲಿ ಸೆಳೆತದಲ್ಲಿ ಸಿಲುಕಿರುವ ರಾಜ್ಯದ ಪ್ರಜೆಗಳಂತೆ ವೀರ ಸಂಗೊಳ್ಳಿ ರಾಯಣ್ಣ ಸಿಲುಕಿಕೊಂಡಿದ್ದಾನೆ. ಕೂಡಲೇ ಸರ್ಕಾರ ಇತ್ತ ಗಮನ ಹರಿಸಿ ಮುಂದಿನ ಕ್ರಮ ಜರುಗಿಸಬೇಕು ಎನ್ನುವುದು ರಾಯಣ್ಣನ ಅಭಿಮಾನಿಗಳದ್ದಾಗಿದೆ.
ಎಲ್ಲಿ ಆ 4000 ಸೈನಿಕರನ್ನ ಏನು ಸೇರಿಸಿದ್ದ ಅವ್ರು ಯಾವ ಒಂದು ರಹಸ್ಯ ಸ್ಥಳದಲ್ಲಿ ಇಟ್ಟು ಅವ್ರನ್ನ ಮುಂದಿನ ಒಂದು ಗೆರಿಲ್ಲಾ ಮಾದರಿ ಯುದ್ಧ ತರಬೇತಿ ಅವ್ರು ಕೊಡ್ಬೇಕಲ್ಲ, ಅದನ್ನ ಯಾವ ತರ ಅದನ್ನ ಮಾಡ್ಬೇಕು, ಎಲ್ಲಿ ಸೇರ್ಬೇಕು ಅನ್ನೋದು ಅದು. ಆಮೇಲೆ ನಮ್ಮ ಯಾವ್ಯಾವ ಗವಿ ಒಳಗ ಯಾರ್ಯಾರು ಕೊಡ್ತಾರ ವಿವಿಧ ಗವಿಗಳನ್ನ ಅವನ್ನೆಲ್ಲ ಅಲ್ಲಿ ನಿರ್ಮಾಣ ಮಾಡಿದೆ. ಜೊತೆಗೆ ಸಂಬಗಾವಿ ತಹಶೀಲ್ದಾರ್ ನಾ ಆಫೀಸನಲ್ಲಿ ನಿರ್ಮಾಣ ಮಾಡಿದೆ. ಜೊತೆಗೆ ಇನ್ನು ಹೊಸದಾಗಿ ಒಂದೇನಾದ್ರೂ ಇರ್ಬೇಕಂತೇಳಿ ಈ ಎಲ್ಲ ದೃಶ್ಯಗಳನ್ನ 12D ಥಿಯೇಟರ್ನಲ್ಲಿ, ಮ್ಯೂಸಿಯಂನಲ್ಲಿ ಒಂದು 12D theatre ನಿರ್ಮಾಣ ಮಾಡಿದ್ದಾರೆ. ನನಗನ್ಸೋ ಮಟ್ಟಿಗೆ 12D, ನಾವು 3D, 5D, 7D ನೋಡಿದೀವಿ, 12D ಎಲ್ಲೂ ಇಲ್ಲ. ಒಂದು 12D theatre ಒಂದು ಕೂಡ ಭವ್ಯವಾದಂತ ಇಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಜೊತೆಗೆ ಮ್ಯೂಸಿಯಂ, ಅಲ್ಲಿ ಎಲ್ಲ ಸಂಗೊಳ್ಳಿ ರಾಯಣ್ಣನ ಒಂದು ಸಾಮಗ್ರಿಗಳನ್ನ ಅವಾಗ ಏನೇನು ಉಪಯೋಗ ಮಾಡ್ತಿದ್ರು ಅವನ್ನೆಲ್ಲ ಕೂಡ ಅಲ್ಲಿ ಪ್ರದರ್ಶನ ಇಡ್ತಾ ಇದ್ದಾರೆ. ಸೊ ಹಿಂಗಾಗಿ ಒಂದು ಭವ್ಯವಾದಂತ ಒಂದು ಸಂಗೊಳ್ಳಿ ರಾಯಣ್ಣನ ಸಮಗ್ರ ಇತಿಹಾಸ ಸಾರುವಂತ ಅಲ್ಲಿಂದ ಹಿಡಿದು ಅವನ ಗಲ್ಲಿಗೆ ಏರಿಸುವವರೆಗೆ ಕೂಡ ಎಲ್ಲ ದೃಶ್ಯಗಳು ವಿವಿಧ ಇವು ನಾವು ಕೆಲವೊಂದ್ ಕಡೆ ನೋಡಿದೀವಿ, ಕೆಲವು ಮೂರ್ತಿಯಲ್ಲಿ ನೋಡಿದೀವಿ, ಮೂರ್ತಿಗಳು ಇರ್ತವೆ. ಇಲ್ಲಿ lighting with sound effect and German technology, ಜರ್ಮನ್ದಲ್ಲಿ ಕೂಡ ಇಲ್ಲಿಯ ಮೂರ್ತಿಗಳು ತಯಾರಾಗಿದ್ದಾವೆ. ಅವನ್ನೆಲ್ಲ ಇಲ್ಲಿ ಬಂದು ಇನ್ಸ್ಟಾಲ್ ಮಾಡಿ ಒಂದು ಏಷ್ಯಾ ಖಂಡದಲ್ಲೇ ಒಂದು ಮಾದರಿಯಾದಂತ ಒಂದು ಎಲ್ರಿಗೂ ಕೂಡ ಇದೊಂದು ಮಾದರಿ ಆಗಿರ್ಬೇಕು, ಆ ರೀತಿ ಒಂದು ಅಭಿವೃದ್ಧಿ ಆಗ್ತಾ ಇದೆ ಅಂತೇಳಿ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ.
ಕ್ಯಾಮ್ರಾ ಪರ್ಸನ್ ವಿನೋದ್ ಕೋಲ್ಕಾರ್ ಜೊತೆ ರಾಜಶೇಖರ್ ಹಿರೇಮಠ್, KNN Kannada, Khanapur.